Hi hello guys, welcome back to my YouTube channel Ashwini Dinesh 143 YouTube channel. So ಇವತ್ತಿನ ವಿಡಿಯೋದಲ್ಲಿ ನೆಮ್ಮದಿಯಾಗಿರಬೇಕು ಅಂದರೆ ಯಾವೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು, ಹಾಗೆಯೇ ನಾನು ಯಾವೆಲ್ಲ ಟಿಪ್ಸ್ನ ಫಾಲೋ ಮಾಡ್ತೀನಿ ನೆಮ್ಮದಿಯ ಜೀವನವನ್ನು ಪಡ್ಕೊಳ್ಳೋದಕ್ಕೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಟಾಪ್ 10 ಟಿಪ್ಸ್ಗಳನ್ನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ ಗೈಸ್. ಓಕೆ, ಲೈಫಲ್ಲಿ ಹಣ, ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ ಏನಿಲ್ಲ ಅಂತಂದ್ರೂ ಜೀವನದಲ್ಲಿ ಮುಖ್ಯವಾಗಿ ಇರಬೇಕಾಗಿರೋದು ನೆಮ್ಮದಿ. ಜೀವನದಲ್ಲಿ ನೆಮ್ಮದಿನೇ ಇಲ್ಲ ಅಂತಂದರೆ ಇದು ಯಾವುದು ಕೂಡ ಇದ್ರೂ ಕೂಡ ವೇಸ್ಟ್. ಲೈಫಲ್ಲಿ ಏನಿಲ್ಲ ಅಂತಂದ್ರೂ ಮೇಯ್ನಾಗಿ ನೆಮ್ಮದಿ ತುಂಬಾ ಇಂಪಾರ್ಟೆಂಟ್. ನೆಮ್ಮದಿ ಇತ್ತು ಅಂತಂದರೆ ಇವೆಲ್ಲ ಏನಿಲ್ಲ ಅಂತಂದ್ರೂ ಜೀವನ ಮಾಡ್ಬೋದು. ಈಗ ತುಂಬ ಜನಕ್ಕೆ ತುಂಬ ರಿಚ್ ಆಗಿರ್ತಾರೆ, ಕಾರು, ಬಂಗ್ಲೆ ಎಲ್ಲ ಕೂಡ ಇರುತ್ತೆ, ಆದರೆ ನೆಮ್ಮದಿನೇ ಇರೋದಿಲ್ಲ. ಕೆಲವೊಬ್ಬರಿಗೆ ಏನೂ ಇರೋದಿಲ್ಲ, ಕಾರು, ಬಂಗ್ಲೆ, ಹಣ, ಆಸ್ತಿ, ಅಂತಸ್ತು ಏನೂ ಕೂಡ ಇರೋದಿಲ್ಲ, ಅವರು ನೆಮ್ಮದಿಯ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಲೈಫಲ್ಲಿ ನೆಮ್ಮದಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಡಿ ಬಾಸೇ ಹೇಳಿಲ್ವಾ, ನಿದ್ರೆ ನೆಮ್ಮದಿಯಾಗಿರ್ಬೇಕಂತ. ಲೈಫಲ್ಲಿ ಏನಿಲ್ಲ ಅಂತಂದ್ರೂ ನೆಮ್ಮದಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ನೆಮ್ಮದಿಯಾಗಿರಬೇಕು ಅಂತಂದರೆ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡೋದರ ಮೂಲಕ ನೀವು ನೆಮ್ಮದಿಯ ಜೀವನವನ್ನು ಪಡ್ಕೋಬಹುದು. ನಾನು ಯಾವ ರೀತಿ ಯಾವೆಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡ್ತೀನಿ ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಟಿಪ್ ನಂಬರ್ 1, ಜೀವನದಲ್ಲಿ ನೆಮ್ಮದಿಯಾಗಿರಬೇಕು ಅಂತಂದರೆ ಇನ್ನೊಬ್ಬರ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ಇನ್ನೊಬ್ಬರು ಹಾಗೆ ಹೀಗೆ ಅಂತ ಇನ್ನೊಬ್ಬರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರಿ ಅಂತಂದರೆ ನೀವು ನಿಮ್ಮ ಜೀವನದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡೋದು ಕಡಿಮೆ ಆಗ್ತಾ ಹೋಗುತ್ತೆ, ಹಾಗೆಯೇ ನಿಮ್ಮ ನೆಮ್ಮದಿ ಕೂಡ ಹಾಳಾಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಯಾವತ್ತೂ ಕೂಡ ಯಾರ ಬಗ್ಗೆನೂ ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ, ಇನ್ನೊಬ್ಬರ ಜೀವನದಲ್ಲಿ ತಲೆ ಹಾಕೋಕ್ಕೂ ಕೂಡ ಹೋಗ್ಬೇಡಿ. ನಿಮ್ಮ ಲೈಫ್, ನಿಮ್ಮದು ಎಷ್ಟಿದೆ ಕೆಲಸ ಅಷ್ಟರ ಬಗ್ಗೆ ಮಾತ್ರ ನೀವು ಯೋಚನೆ ಮಾಡಿ, ಇನ್ನೊಬ್ಬರ ಬಗ್ಗೆ ಯಾವತ್ತೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಟಿಪ್ಸ್ ನಂಬರ್ 2, ಆರೋಗ್ಯ. ಲೈಫಲ್ಲಿ ನೀವು ಏನೇ ಅಚೀವ್ ಮಾಡಿ, ಎಷ್ಟೇ ದುಡ್ಡನ್ನು ಮಾಡಿ, ಆರೋಗ್ಯ ಚೆನ್ನಾಗಿಲ್ಲ ಅಂತಂದರೆ ನೀವು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನೀವು ಆರೋಗ್ಯದ ಬಗ್ಗೆ ತುಂಬಾ ಗಮನ ಕೊಡಿ, ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ, ಆದಷ್ಟು ಹೆಲ್ದಿ ಫುಡ್ ತಿನ್ನಿ, ಯೋಗ, ಡಯೆಟ್, ವಾಕಿಂಗ್, ಹೆಲ್ದಿ ಫುಡ್ನ ತಿನ್ನಿ, ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ. ಆರೋಗ್ಯ ಚೆನ್ನಾಗಿದ್ದರೆ ನೆಮ್ಮದಿ ಇದ್ದೇ ಇರುತ್ತೆ. ನೀವೆಷ್ಟೇ ಹಣ, ಅಂತಸ್ತು, ಏನೇ ಐಶ್ವರ್ಯನ ಪಡ್ಕೊಂಡಿದ್ರು ಕೂಡ ಆ ನೆಮ್ಮದಿ ಇರಬೇಕು ಅಂತಂದರೆ ಆರೋಗ್ಯ ಮೇಯ್ನ್ ಇಂಪಾರ್ಟೆಂಟ್. ಆರೋಗ್ಯನೇ ಚೆನ್ನಾಗಿಲ್ಲ ಅಂತಂದರೆ ನೀವು ಎಷ್ಟು ಹಣ ಗಳಿಸಿದ್ರೂ ವೇಸ್ಟ್. ಅದಕ್ಕೋಸ್ಕರ ಮೇಯ್ನ್ ಇಂಪಾರ್ಟೆಂಟ್ ಆಗಿ ನೀವು ಆರೋಗ್ಯನ ಚೆನ್ನಾಗಿಟ್ಕೋಬೇಕು.
ಈಗ ಕೆಲವರು ತುಂಬಾ ರಿಚ್ ಆಗಿರ್ತಾರೆ, ಅವ್ರ ಹತ್ರ ಎಲ್ಲ ಕೂಡ ಇರುತ್ತೆ, ಆದರೆ ಆರೋಗ್ಯನೇ ಚೆನ್ನಾಗಿರಲ್ಲ. ಸೊ ಆರೋಗ್ಯ ಚೆನ್ನಾಗಿಲ್ಲ ಅಂತಂದರೆ ಅವರು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಲೈಫಲ್ಲಿ ಏನೇ ಗಳಿಸಿದರೂ ಕೂಡ ನಿಮ್ಮ ಆರೋಗ್ಯ ಕೆಟ್ಟಿತ್ತು ಅಂತಂದರೆ ನೀವು ಏನು ಗಳಿಸಿದ್ರು, ಎಷ್ಟೇ ಹಣ ಮಾಡಿದ್ರೂ ಅದು ವೇಸ್ಟೇ. ಅದಕ್ಕೋಸ್ಕರ ಮೇಯ್ನಾಗಿ ಫಸ್ಟ್ ನೀವು ಆರೋಗ್ಯನ ಚೆನ್ನಾಗಿಟ್ಕೋಬೇಕು. ಆಗ ಏನಿಲ್ಲ ಅಂತಂದ್ರೂ ನೀವು ನೆಮ್ಮದಿಯಾಗಿ ಜೀವನ ಮಾಡ್ಬೋದು, ಆರೋಗ್ಯ ಒಂದು ಚೆನ್ನಾಗಿದ್ರೆ. Tips number 3.
3.
Tips number 3 ಏನಪ್ಪ ಅಂತಂದರೆ ನೆಗೆಟಿವ್ ಥಿಂಕಿಂಗ್ ಬೇಡ. ನೀವು ಯಾವುದಾದ್ರೂ ಒಂದು ಕೆಲಸ ಮಾಡಿದ್ದೀರಾ ಅಂತಂದರೆ ಅದು ಆಗುತ್ತೋ ಇಲ್ವೋ, ಅದು ಏನಾಗ್ಬಿಡುತ್ತೋ, ಅಥವಾ ನಾನು ಸಕ್ಸಸ್ ಕಾಣ್ತೀನೋ ಇಲ್ವೋ ಅನ್ನೋದ್ರ ಬಗ್ಗೆ ನೀವು ಯಾವತ್ತೂ ನೆಗೆಟಿವ್ ಥಿಂಕನ್ನು ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಮೇಲೆ ನೀವು ಕಾನ್ಫಿಡೆನ್ಸ್ನ ಇಟ್ಕೊಳ್ಳಿ, ನೀವು ಮಾಡೋ ಕೆಲಸದ ಮೇಲೆ ನೀವು ಕಾನ್ಫಿಡೆನ್ಸ್ನ ಇಟ್ಕೊಳ್ಳಿ. ಆಗ ಸಕ್ಸಸ್ ತಾನಾಗೇ ಬರುತ್ತೆ. ನೀವು ಆಗುತ್ತೋ ಇಲ್ವೋ, ಅಥವಾ ನಾನು ಮಾಡೋ ಕೆಲಸ ಸರಿನೋ ತಪ್ಪೋ, ಅಥವಾ ನೀವು ಮಾಡೋ ಕೆಲಸದಿಂದ ನಿಮಗೆ ಒಳ್ಳೇದಾಗುತ್ತೋ ಬಿಡುತ್ತೋ ಅಂತ ನೀವು ನೆಗೆಟಿವ್ ಥಿಂಕ್ನ ಮಾಡ್ತಾ ಹೋದ್ರಿ ಅಂತಂದರೆ ನಿಮ್ಮ ನೆಮ್ಮದಿ ಖಂಡಿತ ಹಾಳಾಗುತ್ತೆ. ಸೊ ಅದಕ್ಕೋಸ್ಕರ ಯಾವಾಗಲೂ ಪಾಸಿಟಿವ್ ಥಿಂಕ್ನ ಮಾಡಿ, ಪಾಸಿಟಿವ್ ಆಗಿರಿ. ನೆಗೆಟಿವ್ ಥಿಂಕ್ನ ಯಾವತ್ತೂ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಯಾವಾಗಲೂ ಪಾಸಿಟಿವ್ ಆಗಿರಿ. Tips number 4.
4.
Tips number 4 ಏನಪ್ಪ ಅಂತಂದರೆ ಯೋಚನೆ ಮಾಡಬಾರ್ದು. ಅತಿಯಾದ ಯೋಚನೆ ಮಾಡೋದ್ರಿಂದ ನೆಮ್ಮದಿ ತಾನಾಗೆ ಹಾಳಾಗುತ್ತೆ. ನೀವು ನಿಮ್ಮ ನೆಮ್ಮದಿನ ನೀವೇ ಕೈಯಾರೆ ಹಾಳು ಮಾಡ್ಕೊಂಡಾಗುತ್ತೆ. ಏನಪ್ಪ ಅಂತಂದರೆ ನಿಮ್ಮ ಆಗು ಹೋಗಿರೋದ್ರ ಬಗ್ಗೆ, ಹಿಂದೆ ನಿಮ್ಮ ಜೀವನದಲ್ಲಿ ಏನು ಕಹಿ ಘಟನೆ ನಡೆದಿರುತ್ತೋ ಅದ್ರ ಬಗ್ಗೆ ಯಾವತ್ತೂ ಯೋಚನೆ ಮಾಡ್ತಾ ಕೂರಬಾರ್ದು. ನೀವು ಹಿಂದೆ ಆಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ರಿ ಅಂತಂದರೆ ಹಿಂದೆ ಆಗೋಗಿರೋದನ್ನ ಬದಲಾಯಿಸೋಕ್ಕಂತೂ ಆಗೋದಿಲ್ಲ, ಖಂಡಿತ ಸಾಧ್ಯನೇ ಇಲ್ಲ. ಅದು ಹಾಗೆ ಆಗೋದು ಹಾಗೆ ಹೋಗ್ಬಿಟ್ಟಿರುತ್ತೆ. ಸೊ ನೀವು ಹಿಂದೆ ಆಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ರಿ ಅಂದರೆ ನಿಮ್ಮ ನೆಮ್ಮದಿ ತಾನಾಗೆ ಹಾಳಾಗುತ್ತೆ. ಹಿಂದೆ ಆಗಿರೋದ್ರ ಬಗ್ಗೆನೂ ನೀವು ಯೋಚನೆ ಮಾಡಬಾರ್ದು, ಹಾಗೇನೆ ಮುಂದೆ ಆಗೋದ್ರ ಬಗ್ಗೆನೂ ನೀವು ಯೋಚನೆ ಮಾಡಬಾರ್ದು. ಏನಕ್ಕಂದರೆ ಹಿಂದೆ ಆಗೋಗಿರೋದನ್ನಂತೂ ಸರಿಪಡ್ಸೋಕ್ಕಾಗಲ್ಲ, ಮುಂದೆ ಆಗೋದನ್ನು ಕೂಡ ತಡೆಯೋಕ್ಕಾಗಲ್ಲ. ನೀವು ಏನು ಪ್ರೆಸೆಂಟ್ ಇದ್ದೀರೋ ನಿಮ್ಮ ಪ್ರೆಸೆಂಟ್ ಜೀವನನ ನೀವು ಎಂಜಾಯ್ ಮಾಡಬೇಕು, ನೀವು ಪ್ರೆಸೆಂಟ್ ಖುಷಿನ ನೀವು ಅನುಭವಿಸ್ಬೇಕು. ಹಿಂದೆ ಆಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಮುಂದೆ ಆಗೋದ್ರ ಬಗ್ಗೆ ನೀವು ಚಿಂತೆ ಮಾಡ್ತಾ ಇದ್ರಿ ಅಂತಂದರೆ ಈಗಿನ ಪ್ರೆಸೆಂಟ್ ಖುಷಿನ ನೀವು ಕಳ್ಕೋತೀರ. ಸೊ ಆವಾಗ ನಿಮ್ಮ ನೆಮ್ಮದಿ ತಾನಾಗೆ ಹಾಳಾಗುತ್ತೆ. ಸೊ ಅದಕ್ಕೋಸ್ಕರ ಯಾವತ್ತೂ ಕೂಡ ನೀವು ಚಿಂತೆ ಮಾಡೋದಕ್ಕೆ ಹೋಗ್ಬೇಡಿ. ಚಿಂತೆಯೇ ಮುಪ್ಪು. ಚಿಂತೆ ಮಾಡ್ತಾ ಕೂತ್ರಿ ಅಂತಂದರೆ ನೀವು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಚಿಂತೆನ ಯಾವತ್ತೂ ಮಾಡಬಾರ್ದು. ಚಿಂತೆನ ಬಿಟ್ಟು ಪಾಸ್ಟ್ ಹಾಗೆಯೇ ಫ್ಯೂಚರ್ ಎರಡರ ಬಗ್ಗೆನೇ ನೀವು ಚಿಂತೆನ ಬಿಟ್ಟು ಪ್ರೆಸೆಂಟಲ್ಲಿ ನೀವು ಖುಷಿಯಾಗಿದ್ರಿ ಅಂತಂದರೆ ನೀವು ನೆಮ್ಮದಿಯಾಗಿರ್ಬೋದು, ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರಬಹುದು.
Tips number 5.
5.
Tips number 5 ಏನಪ್ಪ ಅಂತಂದರೆ, ನೀವು ನಿಮ್ಮನ್ನು ಯಾವತ್ತೂ ಕೂಡ ಇನ್ನೊಬ್ಬರಿಗೆ ಕಂಪೇರ್ ಮಾಡ್ಕೊಳ್ಳೋದಿಕ್ಕೆ ಹೋಗಬೇಡಿ. ಇನ್ನೊಬ್ಬರಿಗೆ ನೀವು ನಿಮ್ಮನ್ನು ಯಾವತ್ತೂ ಕೂಡ ಹೋಲ್ಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅವ್ರು ಹಾಗಿದ್ದಾರೆ, ಇವ್ರು ಹೀಗಿದ್ದಾರೆ, ನಾನು ಯಾಕೆ ಆ ಥರ ಇಲ್ಲ, ನನ್ನ ಲೈಫ್ ಯಾಕೆ ಅವ್ರ ಥರ ಇಲ್ಲ ಅಂತ ನೀವು ಯೋಚನೆ ಮಾಡ್ತಾ ಕೂತ್ರಿ ಅಂತಂದರೆ ನಿಮ್ಮ ನೆಮ್ಮದಿ ನಿಜ ಹಾಳಾಗುತ್ತೆ. ನಿಮ್ಮ ನೆಮ್ಮದಿನ ನೀವೇ ಹಾಳು ಮಾಡ್ಕೊಂಡಂಗೆ. ಏನಕ್ಕಂತಂದರೆ ನಿಮ್ಮನ್ನು ನೀವು ಪ್ರೀತಿಸಿ, ನೀವು ಹೇಗಿದ್ದೀರೋ ಹಾಗೆ ನಿಮ್ಮನ್ನು ನೀವು ಇಷ್ಟಪಡಿ. ನೀವು ಇನ್ನೊಬ್ಬರ ಥರ ನೀವು ಆಗಿರಬೇಕು, ಈಗಿರಬೇಕು, ಅವ್ರು ಆ ಥರ ಇದ್ದಾರೆ, ಇವ್ರು ಈ ಥರ ಇದ್ದಾರೆ, ನಾವು ಯಾಕೆ ಆ ಥರ ಇಲ್ಲ ಅಂತ ಯೋಚನೆ ಮಾಡ್ತಾ ಕೂತ್ರಿ ಅಂತಂದರೆ ನಿಮ್ಮ ನೆಮ್ಮದಿನ ನೀವೇ ಹಾಳು ಮಾಡ್ಕೊಂಡಂಗೆ. ನಿಮ್ಮ ಲೈಫ್ನ ನೀವು ಎಂಜಾಯ್ ಮಾಡಿ, ನಿಮ್ಮನ್ನು ನೀವು ಪ್ರೀತಿಸಿ. ಯಾವತ್ತೂ ಕೂಡ ಇನ್ನೊಬ್ಬರಿಗೆ ನಿಮ್ಮನ್ನು ನೀವು ಕಂಪೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಖುಷಿಯಾಗಿರಬೇಕು, ಹ್ಯಾಪಿಯಾಗಿರಬೇಕು ಅಂತಂದರೆ ನಿಮ್ಮನ್ನು ನೀವು ಪ್ರೀತಿಸಬೇಕು, ನಿಮ್ಮ ಲೈಫನ್ನು ನೀವು ಎಂಜಾಯ್ ಮಾಡಬೇಕು. ಇನ್ನೊಬ್ಬರ ಲೈಫ್ ಬಗ್ಗೆ ಯೋಚನೆ ಮಾಡ್ತಾ ಬೇರೆಯವ್ರ ಬಗ್ಗೆ ನೀವು ನಿಮ್ಮನ್ನು ಕಂಪೇರ್ ಮಾಡ್ತಾ ಕೂತ್ರಿ ಅಂತಂದರೆ ಯಾವತ್ತೂ ಕೂಡ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಬ್ಬರ ಲೈಫನ್ನು ನೀವು ನೋಡ್ತಾ ಇನ್ನೊಬ್ಬರಿಗೆ ನೀವು ಕಂಪೇರ್ ಮಾಡ್ತಾ ಕೂತ್ರಿ ಅಂತಂದರೆ ಯಾವತ್ತೂ ಕೂಡ ನೀವು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೋಸ್ಕರ ಯಾವತ್ತೂ ಕೂಡ ನಿಮ್ಮನ್ನು ಇನ್ನೊಬ್ಬರಿಗೆ ಕಂಪೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. Tips number 6.
6.
Tips number 6 ಏನಪ್ಪ ಅಂತಂದರೆ, ನಗ್ನಗ್ತಾ ಯಾವಾಗಲೂ ಖುಷಿಯಾಗಿರಿ. ಲೈಫಲ್ಲಿ ಏನೇ ಆಗಲಿ ಏನೇ ಹೋಗಲಿ, ನಾನು ಯಾವಾಗಲೂ ನಗ್ನಗ್ತಾ ಇರ್ತೀನಿ, ಏನೇ ಬಂದ್ರೂ ಧೈರ್ಯದಿಂದ ಎದುರಿಸ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ನ ನೀವು ಇಟ್ಕೊಳ್ಳಿ. ಆಗ ನೀವು ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಅಥವಾ ನನ್ನ ಕೈಲಿ ಆಗಲ್ಲ, ನನಗೆ ಈ ಥರ ಕಷ್ಟ ಬಂದರೆ ನಾನು ಹೇಗಪ್ಪ ಜೀವನ ಮಾಡೋದು, ನನಗಿದು ಆಗ್ತಾ ಇಲ್ಲ, ನನಗಿದು ಈ ಕಷ್ಟಗಳನ್ನೆಲ್ಲ ಅನುಭವಿಸೋದಕ್ಕೆ ಆಗ್ತಾ ಇಲ್ಲ, ದೇವ್ರ್ಯಾಕೆ ನನಗೆ ಕಷ್ಟ ಕೊಡ್ತಾನೆ ಅಂತ ನೀವು ಚಿಂತೆ ಮಾಡ್ತಾ ಅಳ್ತಾ ಕೂತ್ರಿ ಅಂತಂದರೆ ನೀವು ನಿಮ್ಮ ನೆಮ್ಮದಿನ ಹಾಳು ಮಾಡ್ಕೋತೀರ. ಲೈಫಲ್ಲಿ ಏನೇ ಬರಲಿ ಧೈರ್ಯವಾಗಿ ಎದುರಿಸಿ. ಆಗ ನೀವು ಕಾನ್ಫಿಡೆನ್ಸಿಂದ ಇರಿ. ನಮಗೆ ಈಗ ಕೆಟ್ಟದಾಗ್ಬೋದು, ಮುಂದೆ ಒಳ್ಳೇದು ಆಗೇ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇಟ್ಕೊಳ್ಳಿ. ಆಗ ನೀವು ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಹಾಗೆಯೇ ಎಲ್ಲರ ಜೊತೆಗೆ ನಗ್ನಗ್ತಾ ಇರಿ. ಇರೋ ಯಾವಾಗ ಮನುಷ್ಯ ಯಾವಾಗ ಏನಾಗ್ತಾನೆ ಅಂತಾನೆ ಗೊತ್ತಿಲ್ಲ. ಇವತ್ತಿದ್ದೋರು ನಾಳೆ ಇರಲ್ಲ, ನಾಳೆ ಇದ್ದೋರು ನಾಡಿದ್ದಿರಲ್ಲ. ಸೊ ಎಲ್ಲರ ಜೊತೆಗೂ ಖುಷಿಯಾಗಿರಿ. ದ್ವೇಷ, ಅಸೂಹೆ, ಕಿತ್ತಾಟ, ಜಗಳನ್ನೆಲ್ಲ ದೂರ ಇಟ್ಟು ಎಲ್ಲರ ಜೊತೆಗೂ ಖುಷಿ ಖುಷಿಯಾಗಿ ನಗ್ನಗ್ತಾ ಇರಿ. ನೆಮ್ಮದಿ ತಾನಾಗೇ ಇರುತ್ತೆ. ಸೊ ಇರೋವರೆಗೂ ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿ ನಗ್ನಗ್ತಾ ಹ್ಯಾಪಿಯಾಗಿರಿ. Tips number 7.
7.
Tips number 7 ಏನಪ್ಪ ಅಂತಂದರೆ, ಈಗ ಯಾರೊಬ್ಬರ ಹತ್ರನಾದರೂ ನೀವು ಜಗಳ ಏನಾದರೂ ವಿಷಯನ ಡಿಸ್ಕಸ್ ಮಾಡ್ತಾ ಇದ್ದೀರಾ ಅಂತಂದರೆ, ಅವರು ಜಗಳ ಮಾಡ್ತಾ ಇದ್ದಾರೆ, ವಾದ ಮಾಡ್ತಾ ಇದ್ದಾರೆ ಅಂತಂದರೆ ಅವರಿಂದ ನೀವು ಆದಷ್ಟು ದೂರ ಇರಿ. ಯಾಕಂದರೆ ಅವರು ಜಗಳ ಮಾಡ್ತಾನೆ ಇರ್ತಾರೆ, ವಾದ ಮಾಡ್ತಾನೆ ಇರ್ತಾರೆ, ಅದರಿಂದ ನಿಮ್ಮ ನೆಮ್ಮದಿ ಕೂಡ ಹಾಳಾಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಯಾರ ಜೊತೆನೂ ಜಗಳ ಮಾಡೋದಕ್ಕೆ ಹೋಗ್ಬೇಡಿ. ಅವ್ರು ತುಂಬಾ ವಾದ ಮಾಡ್ತಾ ಇದ್ದಾರಾ, ತುಂಬಾ ಜಗಳ ಮಾಡ್ತಾ ಇದ್ದಾರಾ ಅಂಥವರಿಂದ ನೀವು ದೂರನೇ ಇದ್ಬಿಡಿ. ಆಗ ನೀವು ಖುಷಿಯಾಗಿರ್ತೀರ. ನೀವು ಅವ್ರ ಜೊತೆ ಜಗಳಕ್ಕೆ ಹೋದ್ರಿ ಅಂತಂದರೆ, ವಾದಕ್ಕೆ ಹೋದ್ರಿ ಅಂತಂದರೆ ನಿಮಗೆ ಹರ್ಟ್ ಆಗೋದು, ಹಾಗೆಯೇ ನಿಮ್ಮ ನೆಮ್ಮದಿನೇ ಹಾಳಾಗೋದು. ಸೊ ಅಂಥವರಿಂದ ಆದಷ್ಟು ದೂರ ಇರಿ. Tips number 8.
8,
Tips number 8 ಏನಪ್ಪ ಅಂತಂದರೆ, ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ಯಾರ ಮೇಲೂ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದಕ್ಕೆ ಹೋಗಲೇಬೇಡಿ. Expectation is always hurt. ಏನಕ್ಕಂದರೆ ನೀವು ಎಕ್ಸ್ಪೆಕ್ಟ್ ಮಾಡುವಂತಹ ವ್ಯಕ್ತಿ ನೀವು ಎಕ್ಸ್ಪೆಕ್ಟ್ ಮಾಡೋ ಥರ ಇಲ್ಲ ಅಂತಂದರೆ, ನೀವು ಎಕ್ಸ್ಪೆಕ್ಟ್ ಮಾಡೋ ಥರ ನಡ್ಕೊಳ್ಳಿಲ್ಲ ಅಂತಂದರೆ ನಿಮಗೆ ಆಲ್ವೇಸ್ ಹರ್ಟ್ ಆಗೇ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾರ ಮೇಲೂ ಎಕ್ಸ್ಪೆಕ್ಟೇಷನ್ ಅನ್ನೋದು ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಏನಕ್ಕಂದರೆ ಎಲ್ಲರೂ ಒಂದೇ ಥರ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಒಂಥರ ಇರ್ತೀವಿ, ಬೇರೆಯವ್ರು ಇನ್ನೊಂದು ಥರ ಇರ್ತಾರೆ. ಅವರು ನಮ್ಮ ಥರನೇ ಯೋಚನೆ ಮಾಡಬೇಕು, ನಮಗಿಷ್ಟ ಆಗೋ ಥರನೇ ಇರಬೇಕು ಅನ್ನೋದು ಅದು ನಮ್ಮ ಮಿಸ್ಟೇಕ್. ಇನ್ನೊಬ್ಬರಿಂದ ನಾವು ಏನಾದರೂ ಬಯಸ್ತಾ ಇದ್ದೀವಿ ಅಂತಂದರೆ ಅದು ನಮ್ಮ ಮಿಸ್ಟೇಕ್ ತಾನೇ. ಏನಕ್ಕಂದರೆ ಅವರು ಕೂಡ ನಮ್ಮ ಥರನೇ ಯೋಚನೆ ಮಾಡಬೇಕು ಅನ್ನೋದೇನಿಲ್ವಲ್ಲ. ಅವ್ರಿಗೆ ಅವ್ರದ್ದೇ ಆದ ಫ್ರೀಡಮ್ ಇರುತ್ತೆ, ಅವ್ರಿಗೆ ಅವ್ರದ್ದೇ ಆದ ಲೈಫ್ ಇರುತ್ತೆ. ಸೊ ನಾವು ಎಕ್ಸ್ಪೆಕ್ಟ್ ಮಾಡಿಕೊಂಡು ನಮ್ಮ ನೆಮ್ಮದಿನ ಹಾಳು ಮಾಡಿಕೊಂಡು ನಮ್ಮ ಖುಷಿನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಯಾರ ಮೇಲೂ ಎಕ್ಸ್ಪೆಕ್ಟ್ ಮಾಡ್ದೇ ಇರೋದು ತುಂಬಾ ಒಳ್ಳೇದಲ್ವಾ. ಸೊ ಅದಕ್ಕೋಸ್ಕರ ಎಕ್ಸ್ಪೆಕ್ಟೇಷನ್ is always hurt. ಯಾರ ಮೇಲೂ ಎಕ್ಸ್ಪೆಕ್ಟೇಷನ್ ಅನ್ನೋದನ್ನ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. Tips number 9.
9,
Tips number 9 ಏನಪ್ಪ ಅಂತಂದರೆ, ನಮ್ಮ ಮೇಲೆ ನಮಗೆ ಭರವಸೆ ಹಾಗೂ ಆತ್ಮವಿಶ್ವಾಸ ಇರಬೇಕು. ನಾವು ಯಾವುದಾದ್ರೂ ಒಂದು ಕೆಲಸ ಮಾಡಿದ್ವಿ ಅಂತಂದರೆ ಸಕ್ಸಸ್ ಆಗೇ ಆಗುತ್ತೆ, ನಾನು ಅಚೀವ್ ಮಾಡೇ ಮಾಡ್ತೀನಿ, ನಾನು ಮಾಡಿರುವಂತಹ ಕೆಲಸದಲ್ಲಿ ಸಕ್ಸಸ್ ಕಾಣ್ತೀನಿ ಅನ್ನುವಂತಹ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿರಬೇಕು. ಆಗ ನಾವು ನೆಮ್ಮದಿಯಿಂದ ಜೀವನ ಮಾಡ್ಬೋದು. Tips number 10.
10.
Tips number 10 ಏನಪ್ಪ ಅಂತಂದರೆ, ಯಾರ ಮೇಲೂ ಕೂಡ ನೀವು ಡಿಪೆಂಡ್ ಆಗೋದಕ್ಕೆ ಹೋಗ್ಬಿಡಿ. ಸೊ ನಿಮ್ಮ ಲೈಫ್ ನಿಮಗೆ ತಾನೇ. ಯಾರ ಮೇಲಾದರೂ ನೀವು ಡಿಪೆಂಡ್ ಆಗಿರಿ ಅಂತಂದರೆ ನಿಮಗೆ ಕಷ್ಟ. ಏನಕ್ಕಂದರೆ ಅವರು ನಿಮ್ಮನ್ನು ಇಗ್ನೋರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಥವಾ ನೀವು ಅವರು ನಿಮ್ಮನ್ನು ದೂರ ಇಡೋದಕ್ಕೆ ಸ್ಟಾರ್ಟ್ ಮಾಡಿದರು ಅಂತಂದರೆ ನಿಮ್ಮ ಲೈಫ್ ನಿಮಗೆ ತುಂಬಾ ಕಷ್ಟ ಆಗೋಗ್ಬಿಡುತ್ತೆ. ಆವಾಗ ನಿಮ್ಮ ನೆಮ್ಮದಿನೂ ಹಾಳಾಗುತ್ತೆ, ಹಾಗೆಯೇ ಖುಷಿ ಕೂಡ ಹಾಳಾಗುತ್ತೆ. ಸೊ ಅದಕ್ಕೋಸ್ಕರ ಯಾರ ಮೇಲೂ ಕೂಡ ನೀವು ಡಿಪೆಂಡ್ ಆಗಬೇಡಿ. ಯಾರಿಲ್ಲ ಅಂತಂದರೂ ನಾನು ಒಂಟಿಯಾಗಿ ಜೀವನ ಮಾಡ್ತೀನಿ, ನಾನು ಒಂಟಿಯಾಗಿ ಲೈಫ್ನ ಲೀಡ್ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ನ ಇಟ್ಕೊಳ್ಳಿ. ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಯಾವತ್ತೂ ಕೂಡ ಜೀವನ ಮಾಡೋದಕ್ಕೆ ಹೋಗ್ಬೇಡಿ. ಇದರಿಂದ ನಿಮ್ಮ ನೆಮ್ಮದಿನೂ ಹಾಳಾಗುತ್ತೆ, ನಿಮ್ಮ ಖುಷಿನೂ ಕೂಡ ಹಾಳಾಗುತ್ತೆ. ಸೊ ಇಂಡಿಪೆಂಡೆಂಟ್ ಆಗಿರೋದು ತುಂಬಾ ಒಳ್ಳೆಯದು. ಇಂಡಿಪೆಂಡೆಂಟ್ ಆಗಿರಿ, ಇನ್ನೊಬ್ಬರ ಮೇಲೆ ಯಾವತ್ತೂ ಕೂಡ ಡಿಪೆಂಡ್ ಆಗೋದಕ್ಕೆ ಹೋಗಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Okay friends, take care, bye bye.